ಏನ ಏ ನಮ್ಮ ಲೋಗ ಕಾಣ್ತಾ ಇಲ್ಲ.
siddaramaiah muda ಹಗರಣದಿಂದ ಹೊರಬರಲಿ ಅಂತೇಳಿ ಅವರ ಅಭಿಮಾನಿಗಳು ಸಂಕಷ್ಟಹರಣ ಮತ್ತು ಮಹಾರುದ್ರಾಭಿಷೇಕ ಮಾಡಿದ್ರು. ಏನು ಅದ್ರ ಬಗ್ಗೆ ನೀವೇನು ನೋಡು.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನೋಡಿ, ಜನಗಳಿಗೆ ಅತ್ಯಂತ ಬೇಕಾದಂತಹ ಜನಪ್ರತಿನಿಧಿ siddaramaiah.
ಕೈ ಯಾರ್ದದ?
ನಾನಾದರೂ ಸಹ ಇವತ್ತು ಮಾಲ್ತೇಶ್ನಲ್ಲಿ ಪ್ರಾರ್ಥನೆ ಮಾಡಿದ್ದು ಅವರು ದೋಷಮುಕ್ತರಾಗಿ ಬರಲಿ, ದೇವರ ಆಶೀರ್ವಾದ ಇರಲಿ ಅವರಿಗೆ ಅಂತಂದು. ಬಹುತೇಕ ಇದು ಇಡೀ ರಾಜ್ಯದ ಜನಗಳಿಗೆ ಗೊತ್ತಿದೆ, ಇದು ಸುಳ್ಳು ಪ್ರಕರಣ, ಕೇವಲ ಸುಳ್ಳು ಆರೋಪಗಳು ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ದೇವರ ಆಶೀರ್ವಾದ ಅವ್ರ ಮೇಲೆ ಸದಾ ಇರ್ತದೆ. ಅವರಾದ್ರೂ ಪಾರದರ್ಶಕ ಆಡಳಿತ ನೀಡ್ತಾರೆ ಅನ್ನುವಂಥ ನಂಬಿಕೆ ನಮ್ಮೆಲ್ಲರಿಗೂ ಐತೆ.
ಇಲ್ಲ, ಸಂಕಷ್ಟಹರಣ ಪೂಜೆ ಯಾವಾಗ ಮಾಡ್ತಾರೆ ಸರ್? ಯಾಕೆ ಮಹಾರುದ್ರಾಭಿಷೇಕ ಯಾಕೆ ಮಾಡ್ತಾರೆ? ಏನು ಉದ್ದೇಶ ಏನು? ಮಾಡೋ ಉದ್ದೇಶ
ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಬೆಳಗ್ಗೆ
ಬೆಳಿಗ್ಗೆ ದೇವಸ್ಥಾನದಲ್ಲಿ ಬಹುಶಃ
ಯಾಕೆ ಮಾಡ್ತಾರೆ?
ದೋಷಗಳು, ಯಾವುದೇ ವ್ಯಕ್ತಿಗಳು ದೋಷಗಳಿದ್ದಾಗ ದೋಷಗಳ ನಿವಾರಣೆಗೋಸ್ಕರನ ಮಾಡುವಂಥ ಪೂಜೆ.
ಮಠಾಧೀಶರ ಬೆಂಬಲ ಸಿಎಂ ಅವ್ರಿಗೆ ಬೇಕಾಗಿತ್ತು, ಬೆಂಬಲ ಕೊಡ್ತಿದ್ರು.
ನೋಡಿ, ಜನಪ್ರತಿನಿಧಿಗಳಿಗೆ ನ್ಯಾಯ ಸಮ್ಮತವಾಗಿ, ಧರ್ಮ ಸಮ್ಮತವಾಗಿ, ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಆಡಳಿತ ಮಾಡುವಂತಹ ಯಾವುದೇ ಜನಪ್ರತಿನಿಧಿಗೆ ಯಾವುದೇ ಧರ್ಮದ ವ್ಯಕ್ತಿ ಬೆಂಬಲ ಕೊಡಲೇಬೇಕಾಗುತ್ತೆ. ಅನ್ಯಾಯ ಅಧರ್ಮದ ವಿರುದ್ಧ ನಾವು ಎಲ್ಲರೂ ಸದಾ ಅವ್ರ ಜೊತೆ.